ಅಪ್ಪ ದಗೆ ಕಣಪ್ಪ, ದಗೆ, ಭಾರಿ ದಗೆ, ಭಾರಿ ದಗೆ. ಎಷ್ಟು ದಗೆ ಅಂದ್ರೆ ಹೇಳಕ್ಕಾಗಲ್ಲ, ಮನೆಯೊಳಗೆ ಇರೋಕ್ಕಾಗೋದಿಲ್ಲ.
ಛೇ ಪಾಪ.
ಯಾರವ ನೀವೆಲ್ಲವ? ಯಾರು?
ಸೋಮು ನುಡಿಕೊಂಡು ಬಂದವ್ರೆ ಕಣಣ್ಣ ಇವ್ರು ಎಲ್ಲವ. ನಿಮ್ ಸೋಮು ನುಡಿಕೊಂಡು ಬಂದವ್ರೆ ಪಕ್ಕದೂರವ್ರು ಅಣ್ಣ.
ಅವ ನಮ್ಮ ಸೋಮ, ಅವನು ಪ್ಯಾಟೆಗೆ ಹೋಗೋನೆ ಕಣವ, ಕೆಲಸ ಮಾಡ್ಕೊ ಬರ್ತೀನಿ ಅಂದ್ಬಿಟ್ಟು ಪ್ಯಾಟೆಗೆ ಹೋಗೋನು, ಇಲ್ಲಿಲ್ಲ ಕಣವ. ಏನಾಗ್ಬೇಕಿತ್ತವ ಅವನಿಂದ?
ಹೇಳ್ತಾ ಕೂತಿಲ್ಲ ಕತಿಯ ನೋಡೆ ಇಲ್ಲಿ. ನಿನ್ ಮೊಮ್ಮಗ ನನ್ನ ಮೊಮ್ಮಗ 10 ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಡು ಪರಾರಿಯಾಗನೆ ಪರಾರಿಯ. ನನ್ನ ಮಗ ಜೀವನ ಬದುಕಿ ಮಡಿಕೊಂಡಿರ್ಬೇಕೋ ಇಲ್ಲ ಏನಾದ್ರು ಮಾಡ್ಕೊಂಡು ಸಾಯ್ಬೇಕೋ ನಿನ್ ಮಗ ಮಾಡಿರೋ ಕೆಲ್ಸಕ್ಕೆ? ಆ ಎಲ್ಲ ಯಾವನು ಎಲ್ಲ ಉತ್ತಿದನು, ಯಾವ ಪಾತಾಳದಲ್ಲಿ ಉತ್ತಿದ್ರು ಅನ್ನೋ ಬುಟ್ಕಿಟ್ಕೊಳ್ಳೋ ಮಗನಲ್ಲ ನಾನು. ಎಲ್ಲ ಎಲೆಯ ಎತ್ತವಿದನು ಇಲ್ಲ ಔಷಧಿ ಹೇಳಯ್ಯ.
ಅಯ್ಯೋ, ಏನ್ರವ ಹೇಳ್ತಾ ಇದ್ದೀರಿ ನೀವು? ಆ ಏನ್ ಹೇಳ್ತಾ ಇದ್ದೀರವ? ನನ್ನ ಮಗ ಹೋಗಿ ವರ್ಷ ಆಯ್ತು ಕಣ್ರವ. ನಾನೇ ನನ್ನ ಮಗನಿಗೋಸ್ಕರ ಕಾಯ್ಕೊಂಡು ಕೂತೀನಿ, ಕಾಯ್ಕೊಂಡು ಇನ್ನೂ ನನ್ನ ಮಗ ಬಂದಿಲ್ಲ. ನನ್ನ ಮಗ ಅಂತೇವನಲ್ಲ, ಮೋಸ್ಕರ್ನಲ್ಲ, ನಾನು ನಂಬಿ. ನನ್ನ ಮಗ ಮೋಸ್ಕರ್ನಲ್ಲ, ಕಳ್ಳನಲ್ಲ, ನನ್ನ ಮಗ ಒಳ್ಳೆಯವನು, ನನ್ನ ನಂಬಿ. ನಿಮ್ಗೆ ಯಾರ್ಯಾರು ತಪ್ಪು ತಪ್ಪು ಹೇಳ್ಬಿಟ್ರೆ ನನ್ನ ಮಗನ ಬಗ್ಗೆ. ನಿಜವಾಗ್ಲೂ ಯಾಕನವ, ನಿಜವಾಗ್ಲೂ ನೀವು ಹೇಳೋ ಮಾತ ನಾನು ಕೇಳಕ್ಕಾಯ್ತಿಲ್ಲ. 10 ಲಕ್ಷನ? ಇಲ್ಲ ಕಣ್ರವ, ಇಲ್ಲ ಇಲ್ಲ ಇಲ್ಲ. ನಾನು ಸೋಮ ಅಂತೇವನಲ್ಲ ಕಣವ, ನಾನು ಸೋಮ ಅಂತೇವನಲ್ಲ, ಮಾನಿಷ್ಟ ಅವನು, ಒಳ್ಳೆಯವನು ಕಣವ ಅವನು.
ನಾ ಸುಳ್ಳು ಹೇಳವ ತಾತ? ನಾ ಸುಳ್ಳು ಹೇಳವ ತಾತ? ಇದು ನಿಜ ಕಣ್ ತಾತ. ನನ್ನ ಮಗ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಕೊ ಹೋಯ್ತಿದ್ದ ಅಂತೇವ್ರು ನಿಮ್ಮ ಮಗ ಫ್ರೆಂಡ್ ಮಾಡ್ಕೊಂಡು ದುಡ್ಡು ಸಾಲ ಇಸ್ಕೊಂಡು ನನ್ನ ಮಗ 10 ಲಕ್ಷ ರೂಪಾಯಿ, 1 ರೂಪಾಯಿ 2 ರೂಪಾಯಿ ಎಲ್ಲ ತೀರ್ಸ್ಕೊಳ್ಳವ ನನಗೆ 10 ಲಕ್ಷ ರೂಪಾಯಿ ದುಡ್ಡು. 10 ಲಕ್ಷ ರೂಪಾಯಿ ದುಡ್ಡು ಈಗ ನಾವು ತೀರ್ಸೋದು ಹೆಂಗೆ? ತೀರ್ಸೋದು ಹೆಂಗೆ ಹೇಳಿ? ಈಗ ನಾವು ಸುಮ್ಮನೆ ಕುಂತೀವಲ್ಲ ನಾವು, ನಿಮ್ಮ ಮಗ ಪತ್ತೇನಿಲ್ವಲ್ಲ. ಅದನ್ನೇ ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ಕೊಂಡ್ರೆ ಏನೋ ಒಂದು ಮಾಡ್ಬೋದು. ಪತ್ತೆನೇ ಇಲ್ದಂಗೆ ಆಗ್ಬಿಟ್ಟವಲ್ಲ ನಿಮ್ಮ ಮಗ. ನಾವು ಏನು ಮಾಡೋವು ತಾತ? ನಾನು ಏನು ಮಾಡನೆ ತಾತ? ನೀನೇ ಹೇಳ್ಬೇಕು ಕಣ್ ತಾತ. ನಿನ್ ಕೈ ಮುಗಿಸ್ತೀನಿ ಕಣ್ ತಾತ. ನಿಮ್ಮ ಮಗ ಎಲ್ಲಿದ್ದಾನೆ ಹೇಳು ತಾತ, ಹೇಳು ತಾತ. ಅಣ್ಣ, ನಮ್ಮ ಸೊಸೆ ಹೇಳೋದು ನಿಜ ಕಣಣ್ಣ. ಅಣ್ಣ, ನೀವು ಏನು ಮಾಡಿರೋದು ಅನ್ನೋದು ನಮ್ಗೆ ಗೊತ್ತು ಅಣ್ಣ. ಏನೋ ತಪ್ಪು ಕಿಪ್ ಮಾಡಿ ಇಸ್ಕೊಂಡು ಎತ್ಕೊ ಇತ್ಕೊ ಬಳಸ್ಕೊಬಿಟ್ಟಿರ್ತಾರೆ. ನೀನಾರೇ ಒಂಚೂರು ಹೇಳೋಣ, ಹೇಳೋಣ, ಕೊಡಕ್ಕೆ ಹೇಳೋಣ ಅಣ್ಣ. 10 ಲಕ್ಷ ಕಣಣ್ಣ, 1 ರೂಪಾಯಿ 2 ರೂಪಾಯಿ ಇಲ್ಲ. ನಮ್ಮ ಮನೆಗಳು ಹಾಳಾಗೋಯ್ತವೆ ಕಣಣ್ಣ. ನಾವು ಬಡವರೇ ಕಣಣ್ಣ, ನಾವೇನು ದೊಡ್ಡ ಶ್ರೀಮಂತರಲ್ಲ.
ನನ್ನ ಮಗ ಅಂತವನಲ್ಲ ಕಣವ. ನೀವೇನೇ ಹೇಳಿದ್ರು ನಾನು ನಂಬೋವನಲ್ಲ ಕಣವ, ನಾನು ನಂಬಿಕಿಲ್ಲ, ನಾನು ಮಾತ್ರ ನಂಬಿಕಿಲ್ಲ ನಾನು.
ಪಾಪ ಇವರು ಒಳ್ಳೆಯವ್ರೇ ಕಣಣ್ಣ, ಒಳ್ಳೆಯವ್ರ ಗಂಟೆಯ ಹಿಂಗೆ ಹಿಂಗೆ ನೋಡ್ಕೊಂಡು ಹೇಳ್ಕೊಂಡು ಕರ್ಕ ಬಂದೆ. ಒಳ್ಳೆಯವರು. ಅವ್ನು ಹೋಗಿ ವರ್ಷ ಆಯ್ತು, ಅವ್ನು ಇನ್ನೂ ಬಂದಿಲ್ಲ, ತಾತ ಕಾಯ್ಕೊಂಡು ಕೂತವನೆ ಅಂತ ಅಂದೆ. ಹಂಗಂತೆ ನಿಮ್ ನೋಡ್ಬೇಕು ಅಂತ ಕರ್ಕ ಬಂದೆ ಅಣ್ಣ. ಪಾಪ ಇವರು ಒಳ್ಳೆ ಜನಗಳು ಕಣಣ್ಣ.
ನಾನು ಸೋಮ ಹಿಂಗೆ ಮಾಡೇ ಇರಕ್ಕಿಲ್ಲ. ನಾನು ಸೋಮ ಯಾವತ್ತೂ ತಪ್ಪನೇ ಮಾಡಲ್ಲ, ಅವನು ಮಾಡಕ್ಕೂ ಹೋಗೋದಿಲ್ಲ.
ಬುದ್ಧಿ ಇಲ್ವಣ್ಣ ನಿಂಗೆ? ಬುದ್ಧಿ ಬುದ್ಧಿ ಇಲ್ವಾ? ಸುಳ್ಳು ಹೇಳವ ನಾವು? ನಮಗೆ ಸುಳ್ಳು ಹೇಳಕ್ಕೆ ನಮ್ಗೇನು ರೋಗ ಹಿಡ್ಕೊಂಡಿದ್ದದ? ನಾವ್ಯಾಕೆ ಸುಳ್ಳು ಹೇಳವ? ನಮ್ ಸುಳ್ಳು ಹೇಳೋರು ನಮ್ಗೇನು ಸಿಕ್ಕದು? ಹಾ, ಸುಳ್ಳು ಹೇಳೋದು ನಮ್ಗೇನ ಸಿಕ್ಕದು? ಯಾಕಣ ನಾವು ಸುಳ್ಳು ಹೇಳೋರು ಏನೂ ಅಲ್ಲ. ನಮ್ಗೆ ಅವನೇನೋ ಒಂದು 3 ದಿನದೊಳಗೆ ಸಿಕ್ಬಿಟ್ರೆ ಕೈಗೆ ಬಚವು, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವರೇ ಅವ್ನು ಸರಿಯಾಗಿ ಬುದ್ಧಿ ಕಲಿಸ್ತಾರೆ.
ಕೈ ಮುಗಿಸಿ ಕಣ್ರವ, ನಿಮ್ಮ ಕಾಲಿಗೆ ಕಟ್ಕೊತೀನಿ, ಆ ಕೆಲಸ ಮಾತ್ರ ಮಾಡಬೇಡಿ ಕಣ್ರವ. ನಾನು ಸೋಮ ಇಂಥವನಲ್ಲ, ನಾನು ಹೇಳ್ತಾವನಿ ಇಂಥವನಲ್ಲ ಕಣ್ರವ. ನಾನು ಸೋಮ ಒಳ್ಳೆ ಮನುಷ್ಯ ಕಣವ, ಕಳ್ತನ ಮಾಡೋನಲ್ಲ. ಅವ್ನಿಗೇನೋ ಕಷ್ಟ ಸುಖ ಇರ್ಬೋದು, ಏನೋ ಒಂದು ಇದು ಮಾಡ್ಕೊಂಡ್ರವ, ಕಂಪ್ಲೇಂಟ್ ಕೊಡ್ಬೇಡಿ ಕಣ್ರವ, ನೀವು ಕೈ ಮುಗಿತೀನಿ ಕಣ್ರವ.
ನೀನ್ ಹೇಳೋ ಸರಿ ತಾನೇ? ನೀನು ನಿನ್ ಮಗನ್ನ ಉಳ್ಸ್ಕೊಳಕ್ ಬಟ್ಟಾಡ್ತೀಯೇ, ನಾವು ಅಷ್ಟೇ ನನ್ನ ಮನೆ ಮಗನ ಉಳ್ಸ್ಕೊಳಕ್ಕೆ ಬಟ್ಟಾಡ್ತಾ ಇರೋದು ನಾವೇ. ನೋಡ್ಕಯ್ಯ, ಈಗ ಒಂದು ಕಂಡೀಷನು, ನಿನ್ ಮಗ ಇಲ್ಲಿಗೇನು ಬಂದ್ರೆ ಬುದ್ಧಿ ಗಿದ್ದಿ ಹೇಳಿ ನಮ್ ದುಡ್ಡ ವಾಪಸ್ ಕೊಡ್ಸಕ್ ಹೇಳು. ಇಲ್ಲ ಅನ್ನಬಿಟ್ರೆ ನಾನ್ ಮಾತ್ರ ಬಿಟ್ಕಿಟ್ಕೊಡಕಿಲ್ಲ. ನೀನು ಅಷ್ಟು ನನ್ಗಿರಕ್ಕಾಗಲ್ಲ, ನನ್ ಬೇಡಿ ಆಡ್ಬಿಡಿ ಅಂದ್ರೆ ಮಡ್ಗು 10 ಲಕ್ಷ ರೂಪಾಯಿ ದುಡ್ಡ, ಸರಿಯಾ? ಅಷ್ಟಕ್ಕಾದ್ರೂ ಒಪ್ಕೋ, ಇಲ್ಲ ಅಂದ್ರೆ ನಾ ಸುಮ್ಮನೆ ಹಾಕಿಲ್ಲ, ಈ ಸಡ್ಡಿಂದ ಮನೆ ತಚ್ಚ ಹಾಕ್ಸ್ಬಿಡ್ತೀವಿ.
ನಾನು ಎಲ್ರವ ತರಲಿ? ನನಗೆ ಒಂದು ಹೊತ್ತು ಗಂಜಿಗೆ ಗತಿ ಇಲ್ಲ ಕಣ್ರವ. ನಾನು ಎಲ್ರವ 10 ಲಕ್ಷ ರೂಪಾಯಿ ತರಲಿ? ನಾನು ಎಲ್ರವ ತರಲಿ 10 ಲಕ್ಷ ರೂಪಾಯಿ? ನಾನು ಎಲ್ರವ ತರಿಸ್ಲಿ? ತಬ್ಬಲ್ ಮಗ ಅಂತ ಸಾಕಿ ಕಷ್ಟಪಟ್ಟು ಸಾಕಿದ್ಕೆ ಇವತ್ತು ಈ ಕೆಲಸ ಮಾಡ್ಬಿಟ್ನಲ್ಲ ನನ್ನ ಮಗ. ಎಲ್ಲಿದ್ದೀ ಸೋಮು? ಯಾಕೋ ಹಿಂಗೆ ಕಲ್ತ್ಕೊಬಿಟ್ಟೆ ನೀನು ಸೋಮು?
ಮಕ್ಳು ಮಾಡಿ ತಪ್ಪಿಗೆ ನೀವೇನ್ ಮಾಡಿರಾ? ನೀವೇನ್ ಮಾಡಿರಾ? ನಿಮ್ದು ಏನ್ ತಪ್ಪಿಲ್ಲ ಕತೆ, ಸುಮ್ನಿರಿ, ಹೋಗಿ ವಿಚಾರಿಸ್ತೀವಿ, ಸುಮ್ನಿರಿ. ಬರ್ಕೊಡಿ ತಾತ ನಿಮ್ ಫೋನ್ ನಂಬರ.
ಇಲ್ಲ ಕಣವ, ಫೋನ್ ನಂಬರು ಕೊಟ್ಬಿಟ್ಟು ಹೋದ. ಅದು ಸ್ವಲ್ಪ ದಿವ್ಸ ಹಿಂಗಾಯ್ತು, ಆಮೇಲೆ ಸ್ವಿಚ್ ಆಫ್ ಆಯ್ತು ಕಣವ, ಅದೆಲ್ಲೋ ಬೀಳಿಸ್ಬಿಟ್ಟಿವ್ನಿ.
ಎಲ್ಲ ಸುಳ್ಳು ಹೇಳ್ಕೊಬತ್ತಾ ಇದೀಯ, ನಮ್ಮ ನಿನ್ ಬಕ್ರಗಳ ತರ ಕಾಣ್ತಾ ಇದ್ದಾವೆ ನಿನ್ಗೆ, ಬಕ್ರಗಳ ತರ. ಪಾಪ ಹೋಗ್ಲಿ ಮಾತಾಡ್ಬೇಡ್ದು ಅಂತ ನಾವಿದ್ರೆ ನಾನ್ ಸುಮ್ಗಿಮ್ನ ಐಕಿಲ್ಲ. ಹಿಂಗೆ ಅಯ್ಯೋ ಒಂದು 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 ನಮ್ಗೆ 6 ತಿಂಗಳು ಹೋಗ್ಬೋದು ಅಂತ ಹಿಂಗೆ ಕಷ್ಟ ಮೇಲೆ ಕಷ್ಟ ಅನ್ಭವಿಸ್ತಾ ಕೂತೀವಿ ನಾವು, ಗೊತ್ತಾ? ಮಕ್ಕಳನ್ನ ಸಾಕಿ ಬೆಳೆಸಿ ಮಾಡಿದ್ಕೆ ನೋಡು, ಮಕ್ಳು ಮಾಡೋ ಕೆಲ್ಸಗಳ ಅವರಿಂದ ಪಾಪ ವಯಸ್ಸಾದವರೆಲ್ಲ ಸಂಕಟ ಪಡ್ಬೇಕು. ಇದು ಮಕ್ಳಿಗೆ ಮಕ್ಕಳನ್ನ ಸಾಕೋದೆಲ್ಲ ದೊಡ್ಡದು, ಒಳ್ಳೆ ಬುದ್ಧಿ ಕಲಿಸ್ಬೇಕು ಮಕ್ಕಳಿಗೆ. ಬುದ್ಧಿ ಕಲ್ಸಿದ್ರೆ ಎಲ್ರದ್ದು ಇದೇ ಕತೆ ಆಗೋದು. ಅಲ್ಲ, ಈ ನನ್ನ ಹಾಟ್ಕಳ ಯಾವ ಬೇವರ್ಸಿ ನಾ ಏನ್ ಬಿಟ್ಟು ಕೊಟ್ಟು ಕಳಿಸ್ತಾ 10 ಲಕ್ಷ ರೂಪಾಯಿ ದುಡ್ಡ? ಈ ನನ್ನ ಹಾಟ್ಗಳನ್ನ ಮನೆ ಬಿಟ್ಟು ಆಚೆ ಹಾಕ್ಬೇಕು ಮೊದಲು, ಆಗ ಬುದ್ಧಿ ಕಲಿತಾನೆ, ಇಲ್ಲದು ಕಲಿಯಲ್ಲ ಅವನು. ನೋಡಯ್ಯ, ನನಗೆ ಕೋಪ ಹತ್ತಿಸಕ್ ಹೋಗ್ಬೇಡ ನೀನು. ನಾನು ಆಗಾಗ ಬಂದು ನೋಡ್ತೀನಿ, ನಿನ್ನ ಮಗ ಬಂದ ತಕ್ಷಣ ನಮ್ಗೆ ಫೋನ್ ಮಾಡು. ಇಲ್ಲ ಅಂದ್ರೆ ನೀನು ಕೊಡು 10 ಲಕ್ಷ ರೂಪಾಯಿ ದುಡ್ಡ ಅಷ್ಟೇ. ನಿನ್ನ ಮಗನ ನೀನು ಮಡಿಕಬೇಕು ಅಂದ್ರೆ ಮಡಿಕ, ಬೇಡ ಅಂತ ನಾವು ಹೇಳಕ್ಕಿಲ್ಲ. 10 ಲಕ್ಷ ರೂಪಾಯಿ ದುಡ್ಡ ಮಡಗು, ನಿನ್ನ ಮಗನ ಮಡಿಕೋ. ಇಲ್ಲ ಅಂದ್ರೆ ಬಂದ ಅಷ್ಟೇ ಹೇಳು ಅಷ್ಟೇ. ಇಲ್ಲ ಅಂದ್ರೆ ನಮ್ಮೂರ ಗ್ರಾಮದಲ್ಲಿ ಕರ್ಕೊಬಂದು ನಿಮ್ಮೂರ ಗ್ರಾಮದಲ್ಲಿ ಕರ್ಕೊಬಂದು ನ್ಯಾಯ ತೀರ್ಮಾನ ಮಾಡ್ಬೇಕಾಯ್ತದೆ. ಹುಷಾರ್. ಏನ್ ತಿಳ್ಕೊಬಿಟ್ಟಿದ್ರಿ? ಕಂಡವ್ರ ಮನೆ ದುಡ್ಡು ಅಂದ್ರೆ ಸುಲಭ ಅನ್ಕೊಂಡಿದ್ರಾ? ಸುಲಭ ಅಂತ ಅವರು ಬೇರೆ ಕಂಡವ್ರ ಮನೆ ದುಡ್ಡು ಅನ್ಕೊಂಡಿದ್ದೀರಾ? ಸುಲಭ ಅದು. ಈಗ ನಾವು ನಮ್ಮನೆ ಹಾಳು ಮಾಡ್ಕೋಬೇಕಲ್ಲ, ನಾವು ಏನ್ ಮಾಡೋದು ಈಗ? ನಿನ್ನ ಮಗ ಏನೋ ಉತ್ಕೊಂಡು ಕೂತವನೆ, ನನ್ನ ಮಗ ಏನ್ ಮಾಡೋನು?
ಸರಿ ಕಣವ, ಸರಿ ಕಣವ, ನಾನು ಬಂದ ತಕ್ಷಣ ಹೇಳ್ತೀನಿ ಕಣವ. ಅವನು ಏನಾದ್ರು ನನಗೆ ತಪ್ಪು ಮಾಡೋದು ಅಂತ ಗೊತ್ತಾಗ್ಬಿಟ್ರೆ ಅವ್ನು ಮಾತ್ರ ನಾನು ಬಿಟ್ಕೊಡಕ್ಕಿಲ್ಲ, ನಾನೇ ಶಿಕ್ಷೆ ಕೊಟ್ಬಿಡ್ತೀನಿ ಕಣವ. ನೀವು ಏನು ಬೇಜಾರು ಮಾಡ್ಕೋಬೇಡ ಕಣ್ರವ. ಅಂದರೆ ಯಾರಿಗೂ ಹೇಳಕ್ ಹೋಗ್ಬೇಡಿ ಕಣ್ರವ, ಮರ್ಯಾದೆ ಪ್ರಶ್ನೆ ಕಣ್ರವ. ನಾನು ಸಹಾಯಕಾಲದಲ್ಲಿ ನಾನು ಮರ್ಯಾದೆ ಕಳಿಬೇಡಿ ಕಣ್ರವ. ನಿಮ್ಮ ಕೈ ಮುಗಿತೀನಿ ಕಣ್ರವ, ನಿಮ್ಮ ಕಾಲ್ಗೆ ಬಿದ್ದುಬಿಡ್ತೀನಿ ಅವ. ನಿಮ್ಮ ಕೈ ಮುಗಿದು ನಿಮ್ಮ ಕಾಲ್ಗೆ ಬಿದ್ದುಬಿಡ್ತೀನಿ ಕಣ್ರವ. ನನ್ನ ನೋಡ್ರವ, ನನ್ನ ನಮ್ಮ ಮನೇಲಿ ನಿಮ್ಮ ಮನೆಯವರು ಒಬ್ರು ಅಂತ ತಿಳ್ಕೊಂಡ್ರವ, ನಿಮ್ಮ ಕಾಲು ಬೀಳ್ತೀನಿ ಕಣ್ರವ.
ಯಾರು ಸುಮ್ಮನೆ ಇರ್ತತ, ಏನು ಅನ್ಬೇಡಿ. ಬಂದ ತಕ್ಷಣ ಮೊದಲು ಹೇಳ್ ಕಳಿಸಿ ನೀವು. ಹಾ, ಒಂದ್ ಸ್ವಲ್ಪ ನೀನು ಹೇಳೋಣ, ನಿನ್ನ ಮೊಮ್ಮಗನಿಗೆ ದುಡ್ಡು ಏನ್ ಮಾಡಿದೆ ಎತ್ ಮಾಡಿದೆ ಅಂತ ಒಂಚೂರು ಹೇಳಿ ಕೇಳಿ, ಒಂಚೂರು ಹೇಳಿ ವ್ಯವಸ್ಥೆ ಮಾಡೋಣ. ಎಲ್ಲ ಜಮೀನುಗಳು ಯಾರವು?
ನಮ್ಮವಲ್ಲ ಕಣವ, ನಮ್ಮ ಊರವರವು. ನನಗೊಂಚೂರು ಇರೋಕ್ಕೆ ಜಾಗ ಕೊಟ್ಟವ್ರು ಅಷ್ಟೇ ಸಡ್ಡ ಹಾಕೊಳಕ್ಕೆ.
ಆ ಕಡೆಯ ನಿನ್ನ ಮನೇಲಿ ಮಠ ಏನು ಇಲ್ವಾ?
ಇಲ್ಲ ಕಣವ, ಏನೂ ಇಲ್ಲ ಕಣವ. ಈ ಮೊಮ್ಮಗ ಬಿಟ್ರೆ ನನಗೆ ಇನ್ಯಾರೂ ಇಲ್ಲ ಕಣವ. ನನ್ನ ಮಗಳು, ನನ್ನ ಅಳಿಯ ಎಲ್ಲ ಸತ್ತೋಗ್ಬಿಟ್ರು ಕಣವ.
ಏನ್ ಮಾಡಿಯೇ? ನೋಡಿದ್ರೆ ಹೊಟ್ಟೆ ಉರಿತದೆ, ಹೊಟ್ಟೆ ಉರ್ಕೊಳಕ್ ನಮ್ಮ ಹೊಟ್ಟೆ ಉಡ್ಕೊಳ್ಳೋ ದಿಕ್ಕಿಲ್ವಲ್ಲ. ಆ ಹೊಟ್ಟೆ ಉರಿತದೆ ನೋಡ್ತಾ ಇದ್ರೆ. ಮೊದ್ಲು ಈ ಡ್ರಮ್ಗೆ ಬೇಕು, ಈ ಡ್ರಮ್ಗೆ ಮಗಳು ನೆಟ್ಟ ಬುದ್ಧಿ ಕಲ್ಸಕ್ಕಿಲ್ಲ, ಬಡ್ಕತೀನಿ. ಅಕ್ಕ ಸೊಸೆ ಹತ್ತು ಸೊಸೆ ಹತ್ತು ಸೊಸೆಯೋ ಒಬ್ರು ಒಂದು ಮಾತಾಡಕ್ ಹೋಗಲ್ಲ ಗೊತ್ತಾ? ಬಿಟ್ಕೊಂಡು ಹೋದ್ರೆ ಅವ್ರು ಯಾವ ಥರ ಕೆಲಸಗಳು ಮಾಡ್ತಾರೆ ಅಂದ್ರೆ ಹಿಂಗೆ ಮಾಡೋದು.
ಹಿಂಗೆ ಯಾಕನವ ಮಾಡೋದು? ಯಾವ ಥರ ಕೆಲಸ ಮಾಡ್ತಾರೆ ಅಂದ್ರೆ ಇದೇ ಥರ ಅವ್ರ ಕೆಲಸಗಳು ಮಾಡೋದು. ನಾವೇನ್ ಮಾಡೋದತ್ತೆ, ನಾವೇನ್ ಮಾಡೋದು, ಸುಮ್ಮನೆ ಬರೋದು. ಯಾರು ಕಂಡಿದ್ರು ಹಿಂಗ್ ಮಾಡ್ತಾರೆ ಅಂತ. ಅಯ್ಯೋ ಸೋಮನ್ನ ಏನ್ ಚೆನ್ನಾಗಿ ಓದಿಸಿ ಮಾಡಿ ಮಟ್ಟಿ ಕಳ್ಸಿದ್ಕೆ ಈ ಕೆಲಸ ಮಾಡವ್ನ. ಈ ಕೆಲಸ ಮಾಡ್ಬಿಟ್ಟು ಪಾಪ ಇವ್ರು ಎಲ್ಲಿ ಕಷ್ಟಪಟ್ಟರು, ಎಲ್ಲಿ ಕಷ್ಟಪಟ್ಟರು ಈ ಕೆಲಸ ಮಾಡವನಲ್ಲ ಇವನು.
ನನ್ನ ಮಗ ಬಂದ್ಬಿಟ್ರು ಸಾಕು ಕಣವ. ನನ್ನ ಮಗ ಬಂದ್ಬಿಟ್ರೆ ಎಲ್ಲ ನಂಗೆ ಗೊತ್ತಾಯ್ತದೆ ಏನು ಮಾಡೋನಿ ಎತ್ತ ಮಾಡೋನಿ ಅಂತ. ನಿಮ್ಮ ದುಡ್ಡಿಗೆ ಎದುರ್ಕೋಬೇಡಿ ಕಣ್ರವ, ನಿಮ್ಮ ದುಡ್ಡು ಮಾತ್ರ ಎದುರ್ಕೋಬೇಡಿ.
ಸುಮ್ ಕೂತ್ಕ, ನಿಮ್ ದುಡ್ಡಿಗೆ ಎದುರ್ಕೊಬಾರ್ದು ಕತೆ. ಕೂತ್ಕೊಂಡು ಹೇಳೋರು ಕೊಡೋರು ಅಲ್ಲ, ಅದೇ ಕತೆ ಕಷ್ಟ. ಕೂತ್ಕೊಂಡು ಏನೋ ಹೇಳ್ಬಿಡ್ತೀಯ ನೀನು.
ಇಲ್ಲ ಕಣವ, ನಾನು ಸ್ವಲ್ಪ ನೋಡವ ನೀನು.
ಇನ್ನೇನು ಅಷ್ಟು ದಿವಸ ಇದೆಯೇ? ಇನ್ನು ಎಷ್ಟು ದಿವಸದಿಂದ ಯಾ ಬಂದಷ್ಟು ಫೋನ್ ಮಾಡು, ಬರ್ತೀವಿ. ನಾಗಿ ನಂಬರ್ ಕೊಡು ಎಲ್ಲರಿಗೂ. ನಮ್ಮ ನಂಬರ್ ಕೊಡು ಬಾ, ಬಂದ ತಕ್ಷಣ ಫೋನ್ ಮಾಡು ಅಂತ. ಅಕ್ಕ ನೀವು ಅಷ್ಟೇ ಕನಕ, ಬಂದ್ರೆ ಫೋನ್ ಮಾಡಿ ನೀವು. ಸರಿ ಬಿಡಿ, ನಾನೇ ಬಂದು ಹೇಳ್ತೀನಿ ಕತೆ. ಅಕ್ಕ ಯಾವೂರವ್ರು ನೀವು? ಏ ಪಕ್ತೂರವ್ರೇ, ಪಕ್ತೂರವ್ರೆ. ಎಷ್ಟದು ಕೂಟ್ರ ಬಂದ್ರೆ 10 ನಿಮಿಷ ಆಯ್ತದೆ, ಈ ಬಸ್ಸಲ್ಲಿ ಬಂದ್ರೆ 20 ನಿಮಿಷ ಆಯ್ತದೆ ಅಷ್ಟೇ ಕತೆ. ಒಂದು ಫೋನ್ ಹಾಕಿ ಅಷ್ಟೇ ನೀವು ಬಂದಾಗ. ಹಿಂಗೆ ಅಂತಲೇ ಅನ್ಬೇಡಿ. ಊರಲ್ಲಿ ಕಳ್ಳರು ಮಡಿಕೋಬಾರ್ದು, ಮೂಸ್ಕರರು ಮಡಿಕೋಬಾರ್ದು. ಊರ ಹೆಸರು ಒಳ್ಳೆ ಹೆಸರು ಬಂದದ, ಒಳ್ಳೆ ಹೆಸರು ಇದು ಹೆಜ್ಜೆ ಬಂದ್ರೆ ಬೈಕ್ ಹಾಕ್ಬಿಟ್ರೆ ನಿಮ್ಮ ಅಮ್ಮಗನಂತೂ ಬುಟ್ಟೆ ಕೊಡಕ್ಕಿಲ್ಲ. ಅಕ್ಕ ಏನು ಹೇಳಕ್ ಹೋಗ್ಬೇಡಿ, ಹೋಗ್ರಕ್ಕ, ಏನೋ ಬರ್ತಾರಂತೆ ಪಾಪ, ಇನ್ನೊಂದ್ ಸ್ವಲ್ಪ ಬರ್ತಾರೆ ಪಾಪ. ಈ ಮುದ್ಕೈ ಏನು ಮಾಡೋಣಕ್ಕ, ಮಕ್ಳು ಕಲ್ತಿರಿ ಇನ್ನು ಬುದ್ಧಿಗೆ, ಹಾಂ ಅವು ಕಲ್ತಿರೋ ಅಲ್ಕ ಬುದ್ಧಿಗೆ ಈ ಮುದ್ಕೈ ಏನು ಮಾಡೋಣ ಹೇಳಿ. ಇವನಿಗೆ ಹೋಗ ಬರೋ ಜೀವ ಪಾಪ. ಹಾಂ ನೋಡಿ ಸಡ್ಡಲ್ಲ ಅವನೇ ಪೈ. ಮಳೆ ಪಳೆ ಬಂದ್ರೆ ನೀರೆಲ್ಲ ತುಂಬ್ಕೊತದೆ. ನಮ್ಮ ಊರವರು ಗೌಡ್ರು ಇವ್ನ ಕಷ್ಟ ನೋಡಿ ಇಷ್ಟೆಲ್ಲ ಜಾಗ ಕೊಟ್ಟವ್ರೆ, ಏನೋ ಮನೆಗೆ ನಿಂತ್ಕೊಂಡು ಕಾಲ ಕಳಿಯಪ್ಪ ಓದ್ಕೋದಿ ಅನ್ಬಿಟ್ಟು. ಸುತ್ತಮುತ್ತ ತೋಟ, ಸಂಜೆ ಆಯ್ತು ಅಂದ್ರೆ ಆನೆ ಕಟ, ಹಂದಿ ಕಟ, ಹುಲಿ ಕಟ, ಎಲ್ಲ ಕಟ ಇಲ್ಲಿ ಗೊತ್ತಾ. ಹಂಗಿದ್ರು ಪಾಪ ಅವನೇ ಹೊಟ್ಟೆ ಉರಿತದೆ. ಆವಾಗ್ಲಿಂದ ಇರೋದಕ್ಕ ವರ್ಷದಿಂದ ಇದ್ದಾರ, ಆಗ್ಲಿಂದ ಇಲ್ಲಿ ಅವ್ರೆ. ಮಗ ಅಳಿಯ ಎಲ್ಲ ಚೆನ್ನಾಗಿದ್ರು ಪಾಪ. ಅವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟು ಸತ್ತೋಗ್ಬಿಟ್ರು. ಏ ಪಾಪ ಒಣ್ಣೆ ಸಾಕಿ ಸಲ್ವಿ ಮಾಡ್ಕೊಂಬಿಟ್ಕೊಂಡು ನೋಡಿ ಈಗ ಇವನೇ ಕುಂತೋಗವನೆ ಪಾಪ. ಆ ನನ್ನ ಮಗ ಕೆಲಸ ಮಾಡ್ಕೊಂಡಾನೆ ಎಂತಿರ್ಗು ಬೇಜಾರಲ್ವಾ, ಹೊಟ್ಟೆ ಉರಿತಾ ಕೂತದೆ ನನಗೆ. ಏನಾರೇ ಆಗಲಿ ಯಾಕ ಸಾಲ ಹೋದ ತಕ್ಷಣ ಒಂದೇ ಸತಿ ಕೊಡಕ್ಕೆ ನಾವು ಕೊಡುವಂತ ಕೇಳಲ್ಲ ಕನಕ. ಅವ್ರ ಕಷ್ಟ ಏನಿರ್ತದೋ ಹೊಸ ಹೊಸಿ ಕೊಟ್ಕೊಂಡು ಹಂಗೆ ಏನೋ ವ್ಯವಸ್ಥೆ ಮಾಡ್ಕೊಳ್ಳಿ ಕನಕ. ನಾವು ಒಂದು ಮನೆ ಆ ಮಾಡಕ್ಕೆ ನಾವು ಇಷ್ಟಪಡಕ್ಕಿಲ್ಲ, ನಮಗೂ ಕಷ್ಟ ಸುಖಗಳು ಗೊತ್ತು. ಏನಾದರೂ ಮಾಡಿ ಒಂಚೂರ ಕಾಣಂಗೆ ಮಾಡ್ರಪ್ಪ. ಸಾಗದಲಕ ಬಂದನೋ ಇಲ್ವ ಅನ್ನೋದೇ ಭಯ. ಸಾಗದೆ ಅಂದಮೇಲೆ ತಾತ ನೋಡಕ್ ಬಂದೇ ಬರ್ತಾನೆ ಕತೆ, ಬರ್ದಾನೇನು ಬಿಡಕ್ಕಿಲ್ಲ ಕತೆ. ತಾತ ನೋಡಕ್ ಬಂದೇ ಬರ್ತಾನೆ, ಇಟ್ಕೊಂಡೆ ಇಟ್ಕೊಳ್ಳೋಣ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಯೂಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಹಂಗೆ ಎಲ್ಲರಿಗೂ ಧನ್ಯವಾದಗಳು.